ಪೊಲೀಸರ ಮೇಲೆ ವಾಹನ ಹತ್ತಿಸಲು ಯತ್ನ, ಖಡಕ್ಕಾಗಿ ಎಚ್ಚರಿಕೆ ಕೊಟ್ಟ ಪಿಎಸ್ಐ ಸೋಮೇಶ್ ಗೆಜ್ಜಿ. ಇಂಡಿ ತಾಲೂಕಿನ ಸಾತಲ್ಗಾಂವ್ ಗ್ರಾಮದಲ್ಲಿ ನಡೀತು ದೊಡ್ಡ ಗಲಾಟೆ. ಹದಿನಾರು ಜನರ ಮೇಲೆ ಎಫ್ಐಆರ್ ದಾಖಲು, ಪುಂಡರಿಗೆ ಚಳಿ ಬಿಡಿಸಿದ ಪಿಎಸ್ಐ. ಇಂಡಿ ತಾಲೂಕಿನ ಸಾತ್ಲಾಂವ್ ಗ್ರಾಮದಲ್ಲಿ ನಡೆದಂತಹ ಗಲಾಟೆ ಮಾಹಿತಿ ಅರಿತು ಸ್ಥಳಕ್ಕೆ ಹೋದಾಗ ದುಷ್ಕರ್ಮಿಗಳ ತಂಡವೊಂದು ತಮ್ಮ ಮತ್ತು ಸಿಬ್ಬಂದಿಯ ಕೊಲೆ ಮಾಡುವ ಉದ್ದೇಶದಿಂದ ವಾಹನ ಹತ್ತಿಸಲು ಪ್ರಯತ್ನ ನಡೆಸಿದೆ ಎಂದು ಗ್ರಾಮೀಣ ಠಾಣೆ ಪಿಎಸ್ಐ ಸೋಮೇಶ್ ಗೆಜ್ಜೆ ಶುಕ್ರವಾರ ದೂರನ್ನ ದಾಖಲಿಸಿದ್ದಾರೆ. ಈ ಘಟನೆಯಲ್ಲಿ ಸೋಮೇಶ್ ಗೆಜ್ಜೆ ಅವರಿಗೆ ಒಳಪೆಟ್ಟು ಆಗಿದ್ದು ತಾಲೂಕು ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆದಿದ್ದಾರೆ. ಪೊಲೀಸ್ ಸಿಬ್ಬಂದಿ ಎಸ್ ಕೆ ಹಳ್ಳಿ ಅವರಿಗೂ ಕೂಡ ಒಳಪೆಟ್ಟು ಮತ್ತು ರಕ್ತ ಗಾಯವಾಗಿದೆ. ಅಲ್ಲದೆ ಸರ್ಕಾರಿ ವಾಹನಕ್ಕೆ ಹಾನಿಯಾಗಿದೆ. ಈ ಸಂಬಂಧ ಶರಣಪ್ಪ ದೇಗಿನಾಳ್, ಸೋಮಶೇಖರ್ ಖಾನಾಪುರ್, ಶರಣಬಸು ಹಚಡದ್, ಬಸವರಾಜ್ ಬಿರಾದಾರ್, ರಾಹುಲ್ ಪವಾರ್, ಬಾಳು ಜಾಧವ್, ರವಿ ಪೂಜಾರಿ, ಸಚಿನ್ ಸುತಾರ್, ಈಶ್ವರ್ ಗಂಗಾವತಿ, ಪ್ರಕಾಶ್ ಸೀತ್ನೂರ್, ಪವನ್ ರೇವೂರ್, ಸಂಗಮೇಶ್ ನಾಟಿಕಾರ್, ಪ್ರವೀಣ್ ಬೂತಿ, ಸಾಗರ್ ವಡಿಯರ್, ಮಾಂತಪ್ಪ ರಾಯಗೊಂಡ್, ದತ್ತಪ್ಪ ದೊಡ್ಮನಿ ಹಾಗೂ ಇನ್ನಿಬ್ಬರ ವಿರುದ್ಧ ಗ್ರಾಮೀಣ ಠಾಣೆಯಲ್ಲಿ ಕೇಸ್ ದಾಖಲಾಗಿದೆ. ಇನ್ನು ಈ ಘಟನೆ ವಿವರವನ್ನ ನೋಡ್ತಾ ಹೋದ್ರೆ, ಇದೇ ಇಪ್ಪತ್ನಾಲ್ಕರಂದು ರಾತ್ರಿ ಪಿಎಸ್ಐ ಸೋಮೇಶ್ ಗಜ್ಜಿ ಅವರಿಗೆ ಸಾತ್ಲಾಂವ್ ಗ್ರಾಮದ ದುಂಡಪ್ಪ ಶರಣಪ್ಪ ಮುಳಸಾವಳಿಗೆ ಎಂಬುವರು ಕರೆ ಮಾಡ್ತಾರೆ. ತನ್ನ ಮನೆಗೆ ಯಾರೋ ನಾಲ್ಕು ವಾಹನಗಳಲ್ಲಿ ಬಂದು ಕೊಲೆ ಬೆದರಿಕೆ ಹಾಕಿದ್ದಾರೆ ಎಂದು ತಿಳಿಸಿದ್ರು. ಅಂತೆ ತುರ್ತು ಸಹಾಯವಾಣಿ ಸಂಖ್ಯೆ ಒನ್ ಒನ್ ಟೂಗೆ ಕರೆ ಮಾಡಲು ತಿಳಿಸಿದ್ದಾರೆ. ತಾವು ಠಾಣೆಯಿಂದ ಸಾತ್ಲಾಂವ್ ಗ್ರಾಮಕ್ಕೆ ಸಿಬ್ಬಂದಿ ಸಮೇತ ಪಿಎಸ್ಐ ಹೋಗಿದ್ದಾರೆ. ಇನ್ನು ಶರಣಪ್ಪ ಮಲ್ಲಪ್ಪ ಮುಳಸಾವಳಗಿ ಮತ್ತು ಗುಂದ್ಗಿ ಗ್ರಾಮದ ಬಾಬು ರಾಯಗೊಂಡ್ ಎರಡು ಕುಟುಂಬದವರ ಮಧ್ಯದಲ್ಲಿ ಮನಸ್ತಾಪ ಉಂಟಾಗಿದೆ. ಈ ಗಲಾಟೆ ಕಾರಣವಾಗಿದ್ದು ಬಾಬು ರಾಯಗೊಂಡ್ ಸಂಬಂಧ ಶರಣಬಸು ದೇಗನಾಳ್ ಬಾಬು ಮನೆಯವರಿಗೆ ಹೆದರಿಸಿ ಬೆದರಿಸಿ ಬಂದಿದ್ರು. ಈ ಎಲ್ಲಾ ಆರೋಪಿಗಳು ಸೇರಿಕೊಂಡು ಗಲಾಟೆಯನ್ನ ಮಾಡಿದ್ದಾರೆ. ಆದ್ರೆ ದೂರಿನ ಮೇರೆಗೆ ರಕ್ಷಣೆಗೆ ಹೋದಂತಹ ಸಿಬ್ಬಂದಿಗಳು ಕರ್ತವ್ಯಕ್ಕೆ ಅಡ್ಡಿಪಡಿಸಿ ಕೊಲೆ ಮಾಡುವ ಉದ್ದೇಶದಿಂದ ವಾಹನ ಹತ್ತಿಸಲು ಬಂದಾಗ ತಪ್ಪಿಸಿಕೊಳ್ಳಲಾಗಿದೆ ಎಂದು ದೂರಿನಲ್ಲಿ ಉಲ್ಲೇಖಿಸಲಾಗಿದೆ.
ಅವ್ ಎರಡು ಗಾಡಿ ಓಡೋಗನ ಈ ಗಾಡಿ ಎಲ್ಲಿ ತಗೋತಾನು ಪಿ ಎಸ್ ಎನ್ ಗಾಡಿ ಹಚ್ಚೆ ನಿಂತಿತ್ತು. ಇವ ಎಲ್ಲಿ ಹೋಗ್ಬೇಕು ಅವಾಗ? ಹಚ್ಚೆ ನಿಂತಾನ.